ಶ್ರೀಶ್ ಚೌಟ ಮತ್ತೆ ಪದ್ಮರಾಜನ ನಿಲ್ಲಿಸಿ ಏನ್ ಹೇಳ್ತೀರಿ?
ಪದ್ಮರಾಜರು ಗೆಲ್ತಾರೆ.
ಈ ಬಾರಿಯ ಚುನಾವಣೆ
ಗೆಲ್ತಾರೆ, ಗ್ಯಾರಂಟಿ, ಯಾವ ಸಂಶಯ ಕೂಡ ಬೇಡ. ಅವರ ಮಾತುಗಳನ್ನು ಕೇಳಿದ್ದೀರಿ ನೀವು. ಅಹಂಕಾರಿ ಅಲ್ಲ, ಒಳ್ಳೆಯ ಯುವಕನನ್ನು ನಿಲ್ಲಿಸಿದ್ದೇವೆ. ಇನ್ನು ದೇವರ ಕೈಯಲ್ಲಿದೆ. ದೇವರು ನೋಡಿ ನಮ್ಮ ಹಿಂದೆ ನಿಂತಿದ್ದಾನೆ, ಅವನು ನೋಡ್ತಾ ಇದ್ದಾನೆ. ಖಂಡಿತವಾಗಿ ಪದ್ಮರಾಜ್ ಗೆಲ್ತಾರೆ. ಇಷ್ಟ.
Thank you. Shrish Chowta ಮತ್ತೆ ಪದ್ಮರಾಜನ ನಿಲ್ಲಿಸಿ ಏನ್ ಹೇಳ್ತೀರಿ?
ಪದ್ಮರಾಜರು ಗೆಲ್ತಾರೆ.
ಈ ಬಾರಿಯ ಚುನಾವಣೆ
ಗೆಲ್ತಾರೆ, ಗ್ಯಾರಂಟಿ, ಯಾವ ಸಂಶಯ ಕೂಡ ಬೇಡ. ಅವರ ಮಾತುಗಳನ್ನು ಕೇಳಿದ್ದೀರಿ ನೀವು. ಅಹಂಕಾರಿ ಅಲ್ಲ, ಒಳ್ಳೆಯ ಯುವಕನನ್ನು ನಿಲ್ಲಿಸಿದ್ದೇವೆ. ಇನ್ನು ದೇವರ ಕೈಯಲ್ಲಿದೆ. ದೇವರು ನೋಡಿ ನಮ್ಮ ಹಿಂದೆ ನಿಂತಿದ್ದಾನೆ, ಅವನು ನೋಡ್ತಾ ಇದ್ದಾನೆ. ಖಂಡಿತವಾಗಿ ಪದ್ಮರಾಜ್ ಗೆಲ್ತಾರೆ. ಇಷ್ಟ.
Thank you.